Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಾನಿನ್ನ ಬಿಡಲಾರೆ ಸೀರಿಯಲ್ನ ಎಪಿಸೋಡ್ ನೋಡೋಣ ಬನ್ನಿ. ಲಾಸ್ಟಿನ ಎಪಿಸೋಡಲ್ಲಿ ದುರ್ಗನ್ಗೆ ಹರ್ಟ್ ಮಾಡಿದ ಕಾರಣಕ್ಕೆ ಶರತ್ತು ದುರ್ಗಾಗೆ ಒಂದು ಸೈಕಲ್ ಕೊಡ್ಸಿರ್ತಾರೆ. ದುರ್ಗಾ ಶೀತಾನ ಕುಣಿಸ್ಕೊಂಡು ಅವಳಿಗೆ ಆಟ ಕಳಿಸ್ತಾ ಇದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಸೈಕಲ್ಗೆ ಹಾಕೋ ಆಯಿಲ್ನ ದುರ್ಗಾ ಏನ್ ಮಾಡ್ತಾಳೆ, ಶರತ್ ಮುಖದ ಮೇಲೆ ಚೆಲ್ಬಿಡ್ತಾಳೆ. ಇವತ್ತಿನ ಎಪಿಸೋಡ್ ನೋಡೋಣ ಬನ್ನಿ. ದುರ್ಗಾಗೆ ಭಯ ಶುರು ಆಗೋಗುತ್ತೆ. ಹಿತನ ಹಿಡ್ಕೋಕ್ ಹೋಗಿ ದುರ್ಗಾ ಏನ್ ಮಾಡ್ತಾಳೆ, ಶರತ್ ಮುಖದ ಮೇಲೆ ಆಯಿಲ್ನ ಚೆಲ್ಬಿಡ್ತಾಳೆ. ಅವಾಗ ಬಾಸು ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ ಅನ್ನೋ ಅಷ್ಟ್ರಲ್ಲಿ ಶರತ್ ಶಟಪ್ ಅಂತ ಬೈತಾನೆ. ನೀನ್ ಬೇಕು ಅಂತಾನೆ ಮಾಡ್ದೆ ಅಲ್ಲ, ನಾನ್ ನೀನ್ ದೂರ ನಿಲ್ಲು ಅಂತ ಹೇಳಿದ್ಕೆ ನೀನ್ ಬೇಕು ಅಂತಾನೆ ನನ್ ಮೇಲೆ ಚೆಲ್ದೆ ಅಲ್ವಾ? ಅದಕ್ಕೆ ದುರ್ಗಾ ಇಲ್ಲ ಬಾಸು, ಅದು ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನ್ನೋ ಅಷ್ಟ್ರಲ್ಲಿ Sharath shut up, you don't have seriousness. ಒಂದ್ಸರಿ ಸತಿ ಎರಡ್ ಸತಿ ಸರಿ, ಇದು ಎಷ್ಟನೇ ಸತಿ ಇದು? ಅಯ್ಯೋ ಎಷ್ಟ್ ಸತಿನೂ ಇಲ್ಲ ಬಾಸು, ಬರೀ ಇದು 6 ಟೈಮ್ ಅಷ್ಟೇ ಬಾಸು, ಅಯ್ಯೋ ನೋ ಅಂತ ಹೇಳಿ ಶರತ್ತು ಸುಮ್ನಾಗ್ತಾನೆ. ಅವಾಗ ತರುಣ್ ತಲೆ ಚಚ್ಕೋತಾನೆ. ಅವಾಗ ಶರತ್ ಹೇಳ್ತಾನೆ, ತರುಣ್ ಮೇಲೂ ಬೀಳಿಸ್ಬೋದಿತ್ತು ತಾನೆ, ತರುಣ್ ಇಲ್ಲೇ ಇದ್ದಾನೆ, ಆದ್ರೆ ನೀನ್ ನನ್ ಮೇಲೆ ಬೇಕು ಅಂತಾನೆ ಬೀಳಿಸ್ದೆ, ಯಾಕೆ ಹೇಳು, ನೀನ್ ನನ್ ಟಾರ್ಗೆಟ್ ಮಾಡ್ತಿದೀಯ, ಅದಕ್ಕೆ ನೀನ್ ನನ್ ಮೇಲೆ ಬೀಳಿಸ್ತಾ ಇರೋದು ಅಂತ ಶರತ್ ಹೇಳ್ತಾನೆ. ಅದಕ್ಕೆ ತರುಣ್ ಹಾಗೆ ನೀರಲ್ ಶರತ್ ಅಂತಾನೆ. ತರುಣ್ ನೀನು ಗೊತ್ತಾಗಲ್ಲ ತರುಣ್, ಇವಳು ಏನೇನ್ ಬೀಳ್ಸಿಲ್ಲ ನನ್ ಮೇಲೆ, ಮನೆ ಒರ್ಸಿರೋ ನೀರು ಸಹ ಬಿಟ್ಟಿಲ್ಲ ಅವಳು. ಅಷ್ಟೊತ್ತಲ್ಲಿ ಶರತ್ ತಂಗಿ ಬರ್ತಾಳೆ, ಅಣ್ಣ it's okay ಬಿಡು, ಅವರು ಸ್ವಲ್ಪ ಗಡಿ ಬಿಡಿ ಮಾಡ್ತಾರೆ, ನೀನ್ ಜೋರಾಗಿ ಕಿರ್ಚಾಡ್ತೀಯ, ಜಗಳ ಮಾಡ್ತೀಯ, ಬೈತಿಯಲ್ಲ, ಆ ಬೈಯಕ್ ಅವರು ನಿನ್ ಮೇಲೆ ಇದಾಕಿದಾರೆ, it's okay ಬಿಡು ಅಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ದುರ್ಗಾ ಹೌದೌದು ಅವರು ಸ್ವಲ್ಪ ರೇಗಾಡ್ತಾರಲ್ಲ ಆ ಬೈಯಕ್ ಆಗ್ತೆ ಅಂತ. ಅದಕ್ಕೆ ಶರತ್ ಹೌದು ಹೌದು ಏನ್ ಹೌದೌದು ನೀನು? ಅದಕ್ಕೆ ದುರ್ಗಾ ಅಳಕ್ ಶುರು ಮಾಡ್ತಾಳೆ. ಅವಾಗ ಶರತ್ ಆಯ್ತು ಆಯ್ತು ಓ ಸೋಕೆ ಬಿಡು, ಅದಕ್ಕೆ ಕಳಕ್ಕೆ ಡ್ರಾಮಾ ಮಾಡ್ತಿದ್ಯಾ ನೀನು? ಇದು ನೋಡ್ತಿದ್ದ ಅಂಬಿಕಾ, ಅಪ್ಪ ಭಗವಂತ, ಈ ಹುಡುಗಿನ ಶರತ್ ಹತ್ರ ಕಳಿಸ್ಬೇಕು ಅಂದ್ರೆ ಇವಳು ಕೈ ಕಾಲ್ ಕಟ್ಟೇ ಕಳಿಸ್ಬೇಕಪ್ಪ, ಇಲ್ಲ ಅಂದ್ರೆ ಅವ್ರ ಮೈ ಮೇಲೆ ಏನಾರು ಒಂದ್ ಚೆಲ್ತಾನೆ ಇರ್ತಾಳೆ ಇವಳು. ಅಷ್ಟೊತ್ತಲ್ಲಿ ಹಿತಪಟ್ಟ ತನ್ನ ಪಾಕೆಟ್ ಅಲ್ಲಿ ಇದ್ದಿದ್ ಕರ್ಚೀಫ್ನ ತೆಗ್ದಿ ಶರತ್ ಅವ್ರ ಅಪ್ಪನ್ಗೆ ಕೊಡಕ್ ಶುರು ಮಾಡ್ತಾಳೆ. ಅದ್ ನೋಡಿದ ತರುಣು ಮತ್ತೆ ಅವ್ರ ತಂಗಿ ದುರ್ಗಾ ಎಲ್ಲಾರು ಆಶ್ಚರ್ಯ ಆಗ್ತಾರೆ. ಒಳಗಡೆನೆ ಎಲ್ಲ ಖುಷಿ ಪಡ್ತಾರೆ, ವಾವ್ ಹಿತ ತುಂಬಾ ಚೇಂಜ್ ಆಗ್ತಿದ್ದಾಳೆ ಅಂತ ಎಲ್ಲ ಮನ್ಸಲ್ಲಿ ಅನ್ಕೋತಾರೆ. ಅಷ್ಟೊತ್ತಲ್ಲಿ ಇದು ನೋಡ್ತಾ ಇದೆ ಅಂಬಿಕಾ ಹೇಳ್ತಾಳೆ, ದುರ್ಗಾ ಏನ್ ಎಡವಟ್ ಮಾಡಿದ್ರು ಕೊನೆಗೆ ಅದು ಅಪ್ಪ ಮಗಳು ಒಂದಲ್ಲ ಒಂದಿನ ಒಂದಾಗ್ತಾರೆ ಅನ್ಸುತ್ತೆ ಅಂತ ಅನ್ಕೋತಾಳೆ. ಆವಾಗ ಶರತ್ ತಂಗಿ ಮನ್ಸಲ್ಲೇ ಅನ್ಕೋತಾಳೆ, ದುರ್ಗಾ ಅವ್ರು ಏನ್ ಎಡವಟ್ ಮಾಡಿದ್ರು ಪರವಾಗಿಲ್ಲ, ಆದ್ರೆ ಇದ್ರಿಂದ ಅಣ್ಣನ ಹಿತ ಒಂದಾಗಂಗಾಯ್ತು, ತುಂಬಾ thanks Durga ಅಂತ ಹೇಳಿ ಮನ್ಸಲ್ಲೇ thanks ಹೇಳ್ತಾಳೆ. ಕಟ್ ಮಾಡಿದ್ರೆ ಇಲ್ಲಿನ ವಿಲನ್ ಆದ ಆಂಟಿ ಏನ್ ಮಾಡ್ತಾರೆ, ಅಯ್ಯೋ ದೇವ್ರೇ, ಅಪ್ಪ ಮಗಳು ಇಬ್ರು ಒಂದಾಗ್ಬಿಟ್ಟವ್ರಲ್ಲ ದೇವ್ರೇ, ಇವ್ರು ನಿಂಗೆ ಬಿಟ್ರೆ ಅಷ್ಟು ಇಬ್ರು ಒಂದಾಗ್ಬಿಡ್ತಾರೆ, ಮಾಯ ಬರೋಷ್ಟ್ರಲ್ಲಿ ಎಲ್ಲ ಮೊದ್ಲಿನ ತರ ಆಗೋಗುತ್ತೆ, ಇಲ್ಲ ಇಲ್ಲ ಇಲ್ಲ, ಇವ್ರಿಬ್ರು ಮಧ್ಯೆ ಏನಾರು ಮಾಡ್ಲೇಬೇಕು, ಇವ್ರಿಬ್ರು ಮಧ್ಯೆ ನಿಂಬೆಹಣ್ಣು ಹಿಂಡ್ಲೇಬೇಕು, ಇಲ್ಲ ಇವ್ರಿಬ್ರು ಹಾಲು ಜೇನಾಗ ಆಗ್ಬಿಡ್ತಾರೆ ಅಂತ ಅನ್ಕೋತಾರೆ. ಕಟ್ ಮಾಡಿದ್ರೆ ಊರು ತೋರಿಸ್ತಾರೆ. ಊರಲ್ಲಿ ಭಾಸ್ಕರ್ ಅವರು ನೀವೇನಾರು ಅನ್ಕೊಳ್ಳಿ, ನಾವಂತೂ ಡಿಸೈಡ್ ಮಾಡಿ ಆಗೋಗಿದೆ. ಇವತ್ತೇನೋ ನಿಮ್ಮ ಮಗನ ಅದೃಷ್ಟ ಚೆನ್ನಾಗಿತ್ತು, ಸಿಂಗಲ್ ಪೀಸ್ ಆಗಿ ಬಂದು ಬಂದ ಬಂದ ಸಂತಮ್ಮಣ್ಣ ಅಂತ ಪದ್ಯ ಹಾಡ್ತಿದ್ದ. ಅವನ ಅದೃಷ್ಟ ಈ ಪ್ರತಿದಿನ ಹೀಗೆ ಇರುತ್ತೆ ಅಂತ ಹೇಳಕ್ಕಾಗಲ್ವಲ್ಲ. ದಾರಿಗಳಲ್ಲಿ ಬೇರೆ ದೊಡ್ಡ ದೊಡ್ಡ ಲಾರಿಗಳು ಓಡಾಡ್ತಾ ಇರುತ್ತೆ. ಯಾವಾಗ ಯಾವ ಲಾರಿಗಳ ಚಕ್ರಕ್ಕೆ ಇವನು ಪಚ್ಚಕ್ ಅಂತ ನಿಂಬೆಹಣ್ಣಾಗೋಗ್ತಾನೋ, ಆವಾಗ ಸಂತಮ್ಮಣ್ಣನ್ ಪದ್ಯ ಆಡೋ ಬದಲು ಸಂತಾಪದ ಪದ್ಯ ಹೇಳಬೇಕಾಗುತ್ತೋ ಏನೋ ಯಾರು ಗೊತ್ತು ಅಂತ ಹೇಳ್ತಾನೆ ಭಾಸ್ಕರ್. ಅಷ್ಟೊತ್ತಲ್ಲಿ ಪ್ರಭಾ ಓಡೋಗಿ ಭಾಸ್ಕರ್ ಕಾಲ್ ಇಟ್ಕೊಂಡು, ಅಯ್ಯೋ ಭಾಸ್ಕರಣ್ಣ ನಿಮ್ ಕಾಲ್ ಹಿಡ್ಕೊಂಡು ಹಾಗ್ ಮಾತ್ರ ಹೇಳ್ಬೇಡಿ, ನಿಮ್ ಸಾಲನ ಆದಷ್ಟು ಬೇಗ ತೀರ್ಸ್ತೀನಿ ಅಂತ ಪ್ರಭಾ ಕಾಲ್ ಬಿಟ್ಟು ಮೇಲೆ ನಿಂತ್ಕೊಂಡು ಹೇಳ್ತಾಳೆ. ನಂಗ ನನ್ ಮಗನ್ ಮಾತ್ರ ಏನು ಮಾಡ್ಬೇಡಿ ಭಾಸ್ಕರಣ್ಣ ಅಂತ ಕೇಳ್ತಾಳೆ. ಹಾಗಾದ್ರೆ ನಿನ್ ಮಗನ್ಗೆ ಏನು ಆಗ್ಬಾರ್ದು ಅಂದ್ರೆ ದುರ್ಗಾ ಇಲ್ಲಿಗ್ ಬರ್ಬೇಕು, ಬರೋ ತರ ಮಾಡಿ ಅಂತ ಹೇಳ್ತಾನೆ. ಏಯ್ ನೋಡು, ನನ್ನ ಮಗ ಇನ್ನೂ ಚಿಕ್ಕೋನು, ನಮ್ಮ ಮಧ್ಯೆ ವ್ಯವಹಾರಗಳಲ್ಲಿ ನನ್ನ ಮಗನ ಮಧ್ಯೆ ಹೇಳಿ ತರ್ಬೇಡ ನೀನು. ಅದನ್ನೇ ಭಾಸ್ಕರ್ ಹೇಳ್ತಾನೆ, ಅದನ್ನೇ ಅಣ್ಣ ನಾನು ಹೇಳಿದ್ದು, ಅದನ್ನೇ ನಾನು ಹೇಳ್ತೇನೆ, ನಿನ್ ಮಗನ್ಗೆ ಏನು ಗೊತ್ತಿಲ್ಲ, ಆದ್ರೆ ಅವ್ನು ಹಿಡ್ಕೊಂಡ್ರೆ ಕೆಲ್ಸ ಆಗತ್ತೆ ಅನ್ನೋದು ನನ್ಗೆ ಗೊತ್ತಿದೆ. ಪ್ರಭಾ ಅಷ್ಟೊತ್ತಲ್ಲಿ ಬಾಯಕಿ, ಭಾಸ್ಕರಣ್ಣ ಪ್ಲೀಸ್ ನನ್ ಮಗನ್ ಮಾತ್ರ ಏನು ಮಾಡ್ಬೇಡಿ ಅಂತ ಸನ್ನೆ ಮಾಡಿ ಹೇಳ್ತಾಳೆ. ನೋಡಿ, ದುರ್ಗಾ ಇಲ್ಲಿಗೆ ಬಂದ್ರೆ ನಿಮ್ ವಂಶದ ಕುಡಿ ಉಳಿಯುತ್ತೆ, ನಿಮ್ ಸಾಲನೂ ಮನ್ನಾ ಆಗುತ್ತೆ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಹಂಗಾದ್ರೆ ನಾನು ಇನ್ ಬರ್ಲಾ? ಗಣೇಶನ್ ಮೇಲೆ ಕೈ ಇಡಕ್ ಬರ್ತಾನೆ ಭಾಸ್ಕರ್. ಅಷ್ಟೊತ್ತಲ್ಲ ಅವರಪ್ಪ ಎಳ್ದು ಸೈಡಲ್ಲಿ ಹಾಕೊಂಡು, ಇನ್ಮೇಲಿಂದ ಪದ್ಯನ ಪೂರ್ತಿ ಕಲ್ತ್ಕೊಂಡ್ ಬಾ ಅಂತ ಹೇಳಕ್ ಬಂದೆ ಅಂತ ಹೇಳ್ತಾನೆ. ಕಟ್ ಮಾಡಿದ್ರೆ ಇಲ್ಲಿ ನಮ್ ವಿಲನ್ ಆಂಟಿ ಹಿತ ರೂಮ್ನೆಲ್ಲ ಹುಡ್ಕೋಕ್ ಶುರು ಮಾಡ್ತಾಳೆ. ಅವ್ಳು ಮಾಡಿರೋ ಡ್ರಾಯಿಂಗ್ ಬುಕ್ ಎಲ್ಲಿದೆ ಅಂತ ಹುಡ್ಕೋಕ್ಕೋಸ್ಕರ ಬ್ಯಾಗು, ಕಬೋರ್ಡು ಅದು ಇದು ಎಲ್ಲ ಹುಡುಕುತ್ತೆ. ಲಾಸ್ಟ್ ಆಗೆಲ್ಲ ಒಂದು ಪೇಪರ್ ಸಿಗುತ್ತೆ. ಆಹಾ ಸಿಕ್ಕೋಯ್ತು, ಆ ಪಿಳ್ಳೆ ಇನ್ನು ಇದು ನೋಡಿ ಅವ್ರ ಅಪ್ಪನ ಹತ್ರ ಹೆಂಗ್ ಸಂತೋಷವಾಗಿರ್ತಾಳೆ ನಾನು ನೋಡ್ತೀನಿ ಅಂತ ಎಲ್ಲಿಡೋದು ಅಂತ ಯೋಚನೆ ಮಾಡಿ ಆ ಮಂಚದ ಮೇಲೆ ಇಟ್ರೆ ಅವಳು ಬಂದು ನೋಡ್ತಾಳೆ ಅನ್ನೋ ಅಂದಾಜ್ ಮೇಲೆ ಮಂಚದ ಮೇಲೆ ಇಟ್ಬಿಟ್ಟು ನಮ್ ವಿಲನ್ ಆಂಟಿ ರೂಮಿಂದ ಎಕ್ಸಿಟ್ ಆಗ್ತಾರೆ. ಕಟ್ ಮಾಡಿದ್ರೆ ಊರ ಹತ್ರ ಇರೋ ನಮ್ ಪ್ರಭಾ ಮಾತಾಡೋದು ಕೇಳಿಸುತ್ತೆ. ಪ್ರಭಾ ಹೇಳ್ತಾಳೆ, ದುರ್ಗನ್ಗೆ ಫೋನ್ ಮಾಡಿ ಬರಕ್ ಹೇಳೋದಲ್ವಾ ಅಂತ. ಅದಕ್ಕೆ ಹೌದಾ ಅರಪಿಗೆ ಏನ್ ಮಾತಾಡ್ತಾ ಇದೀಯ ನೀನು, ಅವಳು ಬಂದ್ರೆ ಇಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ವಾ ನಿನಗೆ? ದುಡ್ಡಿತ್ತೋ ಇಲ್ವೋ ಜೀವನ ಮಾತ್ರ ತುಂಬಾ ಚೆನ್ನಾಗ್ ನಡಿ. ದೇವಿ ನಮ್ಗೆ ಯಾವ್ದಕ್ಕೂ ಮೋಸ ಮಾಡಿರ್ಲಿಲ್ಲ, ನಿನ್ ದುರಾಸೆಯಿಂದ ಏನಾಗ್ತಾ ಇದೆ ನೋಡು. ಅವ್ರ ಸವಾಸ ದೋಷ ಮಾಡ್ದವಳು ನೀನು, ಆದ್ರೆ ಕಷ್ಟ ಅನುಭವಿಸ್ತಾರೋ ದುರ್ಗಾ ಗಣಪ. ಏನು ಬೈಕೊಂಡೇ ಇರ್ತೀರಾ ಇಲ್ಲ ನಂಗ್ ಗಣಪನ ಉಳ್ಸಕ್ಕೆ ದುರ್ಗಾನ ಕರ್ಸ್ತೀರಾ ಇಲ್ವಾ? ಮಗನಾಗಿ ಗಣಪನ ಹೇಗ್ ಉಳ್ಸ್ಕೋಬೇಕೋ ನನ್ಗ್ ಗೊತ್ತಿದೆ. ಗಣಪ ಹೇಗ್ ನನಗ್ ಮಗನೋ ದುರ್ಗಾನೋ ನನಗ್ ಮಗಳೇ. ಅವಳನ್ನ ಉಳಿಸ್ಕೊಳ್ಳೋಕೆ ಅವಳನ್ನ ನಾನ್ ಬಲಿ ಕೊಡಕ್ ಆಗಲ್ಲ. ಅದಕ್ಕೆ ಪ್ರಭಾಗೆ ಸಿಟ್ ಬಂದ್ಬಿಟ್ಟು, ನಿಮ್ ಮಗನ್ ಉಳ್ಸ್ಕೋಗಿಂತ ಆ ಹುಡ್ಗಿ ಮೇಲೆ ನಿಮಗ್ ಅಕ್ರೆ ಜಾಸ್ತಿ ಆಗಿದೆ ಅಲ್ವಾ? ಆ ಬಡ್ಡಿ ಭಾಸ್ಕರ ದುರ್ಗನ ಯಾಕ್ ಕರ್ಸಿ ಅಂತ ಹೇಳ್ತಿದ್ದಾರೆ ಅಂತ ನಿನಗೂ ಗೊತ್ತು. ಒಂದು ಹೆಣ್ಣಾಗಿ ನೀನು ಅರ್ಥ ಮಾಡ್ಕೋಬೇಕಾಯ್ತು. ನಿನ್ ಹೊಟ್ಟೆಲ್ ಹುಟ್ಟಿದ ಹೆಣ್ಮಗಳು ಆಗಿದ್ರೆ ನೀನು ಹೀಗೆ ಮಾಡ್ತಾ ಇದ್ದ ಅಂತ ಹೇಳಿ ನಮ್ಮ ಅಪ್ಪ ಬೈತಾರೆ. ಗಣಪನ ಹೇಗ್ ಉಳ್ಸ್ಕೋಬೇಕು ಅಂತ ಯೋಚನೆ ಮಾಡೋಣ, ಆದ್ರೆ ದುರ್ಗನ್ ಕಳ್ಸೋ ಮಾತೇ ಇಲ್ಲ. ನಾನ್ ಸತ್ರು ದುರ್ಗನ್ ಇಲ್ಲಿ ಬರಕ್ ಬಿಡಲ್ಲ ಅಂತ ಹೇಳ್ತಾರೆ ನಮ್ಮ ಅರ್ಚಕರು. ಅದಕ್ಕೆ ಗಣಪ ಅರ್ಚಕರು ಹೇಳ್ತಾರೆ, ಗಣಪ ಇಲ್ಲಿ ನಡೆದಿದ್ ಯಾವ ವಿಚಾರನೂ ನೀನ್ ದುರ್ಗನ್ ಹತ್ರ ಹೇಳ್ಬಾರ್ದು, ಅವಳಿಗಿವೆಲ್ಲ ಗೊತ್ತಾದ್ರೆ ನೊಂದ್ಕೋತಾಳೆ, ಕಷ್ಟ ಆಗುತ್ತೆ, ಪಾಪ ಅಲ್ವಾ ಅಕ್ಕ. ಅದಕ್ಕೆ ಗಣಪ ಹೇಳ್ತಾನಪ್ಪ, ನನ್ಗೇನಾದ್ರೂ ಪರವಾಗಿಲ್ಲ, ಅಕ್ಕನ್ಗೆ ಏನಾಗೋಕ್ಕೂ ನಾನು ಬಿಡಲ್ಲ ಅಂತ ಹೇಳ್ತಾನೆ. ಕಟ್ ಮಾಡಿದ್ರೆ ಶರತ್ ಮನೆ ತೋರ್ತಾ ಹಿತಾಪುಟ ಖುಷಿ ಖುಷಿಯಿಂದ ರೂಮ್ ಒಳಗ್ ಬರ್ತಾಳೆ. ಬಂದಿದ ತಕ್ಷಣ ಆ ಡ್ರಾಯಿಂಗ್ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಆ ಡ್ರಾಯಿಂಗೇ ನೋಡ್ತಾ ನೋಡ್ತಾ ಅವಳಿಗೆ ಹಳೆ ನೆನಪೆಲ್ಲ ಶುರು ಆಗುತ್ತೆ. ಹಿತ ಕಣ್ ಮುಂದೆ ಅವಳು ಬೆಂಕಿಲಿ ಅವ್ರ ತಾಯಿ ಸುಟ್ಟೋಗ್ತಾ ಇದ್ದಿದ್ದು, ಅಪ್ಪ ಅಮ್ಮನ್ ಕಾಪಾಡಪ್ಪ ಅಂತ ಬೇಡ್ಕೋತಾ ಇದ್ದಿದ್ದು ಎಲ್ಲ ನೆನಪಾಗುತ್ತೆ. ಅವರಪ್ಪ ಅವರಮ್ಮ ಬೆಂಕಿಲಿ ಉರ್ದೋಗಿದ್ನೆಲ್ಲ ನೆನ್ಸ್ಕೊಂಡು ಅಳಕ್ ಶುರು ಮಾಡ್ತಾಳೆ. ಸಂಕಟ ಶುರು ಆಗುತ್ತೆ, ಭಯ ಎದ್ರುಕೊಳ್ತಾಳೆ. ಅಷ್ಟೊತ್ತಲ್ಲಿ ಅವರಪ್ಪ ಶರತ್ತು ಒಂದ್ ಐಸ್ ಕ್ರೀಮ್ ಇಟ್ಕೊಂಡು ರೂಮ್ ಒಳಗ್ ಬರ್ತಾರೆ. ಶರತ್ ಮನ್ಸಲ್ಲಿ ತುಂಬಾ ಆಸೆ ಇಟ್ಕೊಂಡು, ನನ್ ಮಗಳು ಮುಂಚೆ ತರ ನನ್ನ ಹತ್ರ ವರ್ತಿಸ್ತಿದ್ದಾಳೆ, ನಾನು ಈ ಐಸ್ ಕ್ರೀಮ್ ಕೊಟ್ಟು ಗಟ್ಟಿಯಾಗಿ ತಪ್ಕೊಂಡು ಅವಳು ಮುತ್ತಿಟ್ಟು ಹೇಳ್ಬೇಕು, ನಾನ್ ನಿಮ್ಮ ಅಪ್ಪ ಎಷ್ಟು ಪ್ರೀತಿಸ್ತಿದ್ದೀನಿ ನಾನ್ ನಿನ್ಗೆ ಅಂತ ಹೇಳ್ಕೊಂಡು ಹಿತಪುಟ ಅಂತ ಹಿಂದೆಯಿಂದ ಕೈಯನ್ನ ಭುಜದ ಮೇಲೆ ಹಾಕ್ತಾನೆ. ಆದ್ರೆ ಹಿತ ಅದು ನೋಡಿದ ತಕ್ಷಣ ಎದ್ರುಕೊಂಡು ಭಯ ಪಡಕ್ ಶುರು ಮಾಡ್ತಾಳೆ. ಹಿತಪುಟ ಏನಾಯ್ತು ನೋಡ್, ನಿನ್ಗೋಸ್ಕರ ನಾನು ಏನ್ ತಂದಿದ್ದೀನಿ ಅಂತ ಹೇಳ್ತಾನೆ. ಆದ್ರೆ ಅಷ್ಟೊತ್ತಲ್ಲಿ ಹಿತ ತುಂಬಾ ಎದ್ರುಕೋತಾ ಇರ್ತಾಳೆ. ಅವಳಿಗೆ ಅವ್ರ ಅಮ್ಮ ಸುಟ್ಟೋಗಿದ್ದು, ಅವ್ರ ಅಪ್ಪ ಅವಳನ್ನ ಕಾಪಾಡಕ್ಕೆ ಹಿಡ್ಕೊಂಡಿದ್ದು ಎಲ್ಲಾ ನೆನ್ಪಾಗುತ್ತೆ. ಅಷ್ಟೊತ್ತಲ್ಲಿ ದುರ್ಗಾ ಒಳಗ್ ಬರ್ತಾಳೆ. ದುರ್ಗು ನೋಡೋಗಿ ಅವಳ ಹಿಂದೆ ಅವಸ್ಕೋತಾಳೆ. ಅವಸ್ಕೊಂಡು ಅವಳ ಕೈಯಲ್ಲಿರೋ ಫೋಟೋನ, ಏನಾಯ್ತು ಹಿತ ಮೇಡಮ್, ನಿಮ್ಗೆ ಏನಾಯ್ತು ಅಂತ ದುರ್ಗಾ ಕೇಳೋಷ್ಟರಲ್ಲಿ ದುರ್ಗು ಹಿತ ಕೈಯಲ್ಲಿ ಇದ್ದಿದ್ ಫೋಟೋನ, ಡ್ರಾಯಿಂಗ್ ಪೇಪರ್ನ ಶರತ್ ನೋಡ್ಬಿಡ್ತಾನೆ. ಸರಿ ಕಂದ, ನೀನ್ ಗಾಬರಿ ಆಗ್ಬೇಡ, ನಾನು ಈ ರೂಮಿಂದ ಆಚೆ ಹೋಗ್ತೀನಿ ಅಂತ ಹೇಳ್ತಾನೆ. ಶರತ್ ಐಸ್ ಕ್ರೀಮ್ನ ಅಲ್ಲೇ ಟೇಬಲ್ ಮೆಟ್ಬಿಟ್ಟು ಹೊರಗೊಟ್ಟೋಗ್ತಾನೆ. ದುರ್ಗಾ ಅದನ್ನ ತೆಗ್ದು ಚಿತ್ರ ನೋಡ್ತಾಳೆ. ಚಿತ್ರ ನೋಡಿದಾಗ ನಮ್ಮ ಅಪ್ಪನೇ ನಮ್ಮ ಅಮ್ಮನ್ ಸಾಯಿಸಿದ್ದು ಅನ್ನೋ ಇದನ್ನ ನೋಡಿ ಅವಳು ಭಯ ಪಡ್ತಾಳೆ. ಕಟ್ ಮಾಡಿದ್ರೆ ಊರನ್ ತೋರಿಸ್ತಾರೆ. ಅಲ್ಲಿ ಪ್ರಭಾ ನೀರ್ ಹಿಡ್ಕೋಕ್ ಹೋಗ್ತಾಳೆ ಚೊಂಬಲ್ಲಿ, ಆದ್ರೆ ನೀರು ಬರಲ್ಲ. ನೀರ್ ಹಿಡ್ಕೊಂಡು ಆಚೆ ಬರೋಣ, ನೀರ್ ಬರ್ತಿಲ್ಲ ಅಂತ ಆಚೆ ಬರೋಷ್ಟರಲ್ಲಿ ಕರೆಂಟು ಸಹ ಹೋಗುತ್ತೆ. ಪ್ರಭಾಗ್ ಶಾಕ್ ಆಗುತ್ತೆ, ಇದು ಕೊಂತು ಒತ್ತು ಗೊತ್ತಿಲ್ಲ ಅಂತ ಹೇಳಿ ನಮ್ಮ ಅರ್ಚಕರ ಹತ್ರ ಬಂದು ಹೇಳ್ತಾಳೆ, ರೀ ಕರೆಂಟು ಹೋಯ್ತು, ನೀರು ಇಲ್ಲ, ಹೋಗಿ ಪಕ್ಕದ ಮನೆಗೆ ಹೋಗಿ ವಿಚಾರಿಸ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಅರ್ಚಕರು ಊಟ ಮಾಡ್ತಾ ಇರೋದನ್ನ ನಿಲ್ಸ್ಬಿಟ್ಟು ಎದ್ದು ವಿಚಾರ್ಸಕ್ಕೆ ಪಕ್ಕದ ಮನೆಗೆ ಹೋಗ್ತಾರೆ. ಪ್ರಭಾ, ಪಕ್ಕದ ಮನೇಲಿ ಕರೆಂಟ್ ಇದೆ, ನಮ್ಮ ಮನೇಲಿ ಮಾತ್ರ ಕರೆಂಟು ನೀರು ಎರಡು ಇಲ್ಲ, ಇರು ಇದಕ್ ಫೋನ್ ಮಾಡಿ ವಿಚಾರಿಸ್ತೀನಿ. ನಮ್ಮ ವಿಶ್ವನಾಥ ಅರ್ಚಕರು ಫೋನ್ ಮಾಡಿ ಕರೆಂಟ್ ಅವ್ರು ಕೇಳ್ತಾರೆ, ಸರ್ ನಿಮ್ಮ ಮನೆ ಅಡ್ರೆಸ್ ಹೇಳಿ, ಏನು ಹಾಗಾದ್ರೆ ನೀವು ಕರೆಂಟ್ ಬಿಲ್ ಕಟ್ಟಿಲ್ಲ ಸರ್, ಅದಕ್ಕೆ ಕಟ್ ಮಾಡಿದೀವಿ ಅಂತ ಹೇಳ್ತಾರೆ. ಇಲ್ಲ, ನಾನು ಮೊನ್ನೆ ತಾನೇ ಬಂದು ಕಟ್ ಮಾಡಿ ಕಟ್ಟಿದ್ದೀನಿ ಅಂತಾರೆ. ಅನ್ನೋಷ್ಟರಲ್ಲಿ ಫೋನ್ ಕಟ್ ಆಗುತ್ತೆ. ಫೋನ್ ಕಟ್ ಆಗ್ತಾ ಇದ್ದಂಗೆ ಅರ್ಚಕರೇ ಅರ್ಚಕರೇ ಅಂತ ಕಾರ್ಯದರ್ಶಿಗಳು ಕೂಕೊಂಡ್ ಬರ್ತಾರೆ. ಅದಕ್ಕೆ ವಿಶ್ವನಾಥ ಆಚಾರ್ಯಗಳಿಗೆ ಶಾಕ್ ಆಗುತ್ತೆ, ಏನ್ ಇಷ್ಟೊತ್ತಲ್ಲಿ ನೀವು ಬಂದಿದ್ದೀರಾ ಅಂತ ಬಂದ್ ಮಾತಾಡಕ್ ಶುರು ಮಾಡ್ತಾರೆ. ಅರ್ಚಕರೇ, ನಿಮ್ಗೊಂದ್ ಗೊತ್ತಾ, ಈ ಮನೆ ದೇವಸ್ಥಾನದು, ತಲತಲಾಂತರಿಂದ ಅರ್ಚಕರುಗಳಿಗೆ ಇದನ್ನ ಕೊಟ್ಕೊಂಡ್ ಬಂದಿದೀವಿ. ಈ ಜಾಗನ ಕೆಡವಾಕಿ ಈ ಜಾಗದಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಬೇಕು ಅಂತ ಆಜ್ಞೆ ಆಗಿದೆ ಅರ್ಚಕರೇ. ಆಜ್ಞೆ ಮಾಡಿರೋರು ಯಾರು? ಕಮಿಟಿ ಅಂತ ಹೇಳ್ತಾನೆ ಕಾರ್ಯದರ್ಶಿ. ನಾಳೆ ಅಷ್ಟರಲ್ಲಿ ನೀವು ಈ ಮನೆ ಖಾಲಿ ಮಾಡ್ಕೊಡ್ಬೇಕು ಅಷ್ಟೇ ಅಂತ ಹೇಳ್ತಾನೆ. ವಿಶ್ವನಾಥ್ ಅರ್ಚಕರು ಅದೇನ್ ಇದ್ದಿದ್ದಂಗೆ ಖಾಲಿ ಮಾಡಿ ಅಂದ್ರೆ ನಾವ್ ಎಲ್ಲಿಗೆ ಹೋಗೋದು ಅಂತ ಹೇಳೋ ಟೈಮಲ್ಲಿ ಫೋನ್ ರಿಂಗ್ ಆಗಿರ್ತಾನೆ.
ಫೋನ್ ಮಾಡಿದ್ದು ಭಾಸ್ಕರ್
ಅವ್ನು ಹೇಳ್ತಾನೆ, ಮನೇಲಿ ಒಂದ್ ತೊಟ್ಟು ನೀರಿಲ್ಲ, ಕರೆಂಟ್ ತೆಗ್ದಿದ್ದಾರೆ, ನಾಳೆ ಬೆಳಗ್ಗೆ ಆದ್ರೆ ತಲೆ ಮೇಲೆ ಒಂದ್ ಸೂರು ಇರಲ್ಲ, ಮನೆ ಕೆಡ್ತಿದ್ದಾರೆ, ಆದ್ರೆ ಪಾಪ ನೀವು, ನಿಮ್ಗೊಂದ್ ಪರಿಹಾರ ಇದೆ, ಏನಂದ್ರೆ ದುರ್ಗನ ಊರ್ಗೆ ಕರ್ಸೋದು ಅಷ್ಟೇ ನಿಮ್ಗೆ ಪರಿಹಾರ ಇರೋದು, ಬೇಗ ಬೇಗ ಕರ್ಸೋ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾನೆ.
ಕಟ್ ಮಾಡಿದ್ರೆ ಇಲ್ಲಿ ಶರತ್ತು ಸ್ವಿಮ್ಮಿಂಗ್ ಪೂಲ್ ಕಟ್ಟೆ ಮೇಲೆ ಕುತ್ಕೊಂಡು ಬೇಜಾರ್ ಮಾಡ್ಕೊಳ್ತಿರ್ತಾನೆ. ನನ್ ಹಿತ ಪುಟ ಮಾತಾಡ್ಸಿದ ತಕ್ಷಣ ಮರಳಲ್ಲೇ ಮನೆ ಕಟ್ಬಿಡ್ತೀನಿ, ಆದ್ರೆ ಒಂದು ಕ್ಷಣದಲ್ಲಿ ದೊಡ್ಡ ಅಲೆ ಬಂದು ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಅಂಬಿಕನ ನೆನ್ಸ್ಕೊಂಡು ನೀನ್ ಹೋಗಿ ಹಿತನ್ ಮಾತ್ರ ತಬ್ಲಿ ಮಾಡಿಲ್ಲ, ನನ್ನೂ ತಬ್ಲಿ ಮಾಡಿ ಹೊರ್ಟೋಗ್ಬಿಟ್ಟೆ ನೀನು. ಕೋಪನಾದ್ರೂ ಸಹಿಸ್ಕೋಬಹುದು, ಆದ್ರೆ ಈ ತಿರಸ್ಕಾರನ ಸಹಿಸ್ಕೊಳಕ್ ಆಗ್ತಿಲ್ಲ. ತುಂಬಾ ಹಿಂಸೆ ಆಗತ್ತೆ. ನನ್ ಮಗಳು ಕಣ್ಣಲ್ಲಿ ನಾನ್ ಕೆಟ್ಟವನಾಗಿ ಇದ್ದಿ ಬದುಕ್ಬೇಕಾ? ನನ್ಗೇನಾದ್ರು ಬೆಲೆ ಇದೆ ಹೇಳು ಅಂಬಿಕಾ ಅಂತ. ಆದ್ರೆ ಅಂಬಿಕನ ಆತ್ಮ ಶರತ್ ಪಕ್ಕನೆ ಕೂತಿರುತ್ತೆ. ಸಮಾಧಾನ ಮಾಡ್ಕೊಳ್ಳಿ ಶರತ್, ಆದ್ರೆ ಅವಳಿಗಾಗ್ತಿರೋ ಹಿಂಸೆನ ನಿಮ್ ಹತ್ರ ಹೇಳ್ಕೊಡಕ್ ಆಗ್ತಿಲ್ಲ. ಆದ್ರೆ ನಂಗೊಂದ್ ನಂಬಿಕೆ ಇದೆ, ದುರ್ಗಾ ನಿಮ್ಮನ್ನ ಮತ್ತು ನಿಮ್ ಮಗಳನ್ನ ಒಂದ್ ಮಾಡ್ತಾಳೆ ಅನ್ನೋ ವಿಶ್ವಾಸ ನನಗಿದೆ. ಹಿತ ಒಂದೇ ಒಂದ್ಸತಿ ನನ್ ಜೊತೆ ಮಾತಾಡೋಕಾಗ್ಲಿ ಅಂತ ಅನ್ಕೋ ಅಷ್ಟ್ರಲ್ಲಿ ಎಲ್ಲ ಚೆನ್ನಾಗೇ ಇರುತ್ತೆ. ಆಮೇಲೆ ಮತ್ತೆ ನೋಡಿದ್ರೆ ಹಳೇ ತರನೇ ನಡ್ದೋಗುತ್ತೆ. ಆವಾಗ ಅಂಬಿಕಾ ಹೇಳ್ತಾಳೆ, ಯೋಚನೆ ಮಾಡ್ಬೇಡಿ ಶರತ್, ಅಂಬಿಕಾ ದುರ್ಗನ್ ದೇವ್ರ ದೇವಿ ಕಳ್ಸಿರೋ ಹುಡುಗಿ, ನನಗ್ ಗೊತ್ತು ನಿಮ್ಮಿಬ್ರು ಒಂದಾಗುತ್ತೆ ಅಂತ. ಅದಕ್ಕೆ ಶರತ್ ಮನ್ಸಲ್ಲಿ, ಅಂಬಿಕಾ ನೀನ್ ಹೇಳಿದ್ದಲ್ಲ ಒಂದಲ್ಲ ಒಂದಲ್ಲ ನಂಬಿಕೆ ಹೋಪ್ ಕಳ್ಕೋಬಾರ್ದು ಅಂತ, ನಾನು ಅದೇ ನಂಬಿಕೆಲಿ ಬೆಳ್ತಿದ್ದೀನಿ ಅಂತ ಮಾತಾಡ್ತಾನೆ. ನನ್ ಮಗಳು ಒಂದಲ್ಲ ಒಂದಿನ ನನ್ನ ಹತ್ರ ಮಾತಾಡ್ತಾಳೆ, ನನಗೂ ಆ ಕಾಲ ಬರುತ್ತೆ ಅಂತ ಅನ್ಕೊಂಡ್ ಕೂತಿರೋ ಟೈಮಲ್ಲಿ ದುರ್ಗಾ ಇವ್ರಿಬ್ರು ಮಾತಾಡ್ತಾ ಇರೋದನ್ನ ನೋಡ್ಬಿಡ್ತಾಳೆ. ಆದ್ರೆ ದುರ್ಗಾ ಕಣ್ಣಿಗ್ ಮಾತ್ರ ಅಂಬಿಕಾ ಕಾಣೋದ್ರಿಂದ ಅವಳು ದೂರದಿಂದ ನನ್ನ ನೋಡ್ಕೊಂಡು ಬಂದಕ್ಕೆ ಈ ದೇವಿ ಅಮ್ಮ ಬಂದಿರೋದು ಅಂತ ಹೇಳಿ ಎಳ್ದಿ ಬಿದ್ದಿ ಓಡ್ ಬರಕ್ ಶುರು ಮಾಡ್ತಾಳೆ. ನಾಳಿನ ಎಪಿಸೋಡ್ನ ನೆಕ್ಸ್ಟ್ ಬ್ಲಾಕಲ್ಲಿ ನೋಡೋಣ. ಜೈ ಶ್ರೀರಾಮ್.